gudibande ತಾಲ್ಲೂಕಿನಲ್ಲೇ ವಿನೂತನ ಹಾಗೂ ಭವ್ಯವಾಗಿ ನಿರ್ಮಾಣಗೊಂಡಿರುವ idrahalli ಯ ಶ್ರೀ ರಾಮ ದೇವಾಲಯದ ಪ್ರಾಣಪ್ರತಿಷ್ಠೆ, ಪ್ರಾರಂಭೋತ್ಸವ ಹಾಗೂ ವಿಮಾನ ಗೋಪುರದ ಕುಂಭಾಭಿಷೇಕ ಮಹೋತ್ಸವವು ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನೆರವೇರಿತು.
रघुपति राघव राजा राम पतित पावन सीताराम। सीताराम सीताराम भज प्यारे मन सीताराम। रघुपति राघव राजा राम पतित पावन सीताराम। हाथों से करो घर का काम, मुख से बोलो सीताराम।
ಇಡೀ idrahalli ಗ್ರಾಮದ ಪ್ರತಿ ಮನೆಯ ಮೇಲೆ ರಾರಾಜಿಸುತ್ತಿದ್ದ ಶ್ರೀರಾಮನ ಬಾವುಟ. ಇದು ಅಯೋಧ್ಯೆಯೇನೋ ಎಂಬಂತೆ ವಿದ್ಯುತ್ ದೀಪಾಲಂಕಾರ, ಶ್ರೀರಾಮನ ಚಿತ್ರ ಹಾಗೂ jaisriram ಘೋಷಣೆಯ ಟೀಶರ್ಟ್ ಧರಿಸಿದ ಯುವಜನತೆ. ಜೊತೆಗೆ ಈ ಶುಭ ಕಾರ್ಯಕ್ಕಾಗಿ ಬೇರೆ ಊರುಗಳಿಂದ ಆಗಮಿಸಿದ್ದ ನೆಂಟರು, ಸ್ನೇಹಿತರು. ಎಲ್ಲೆಲ್ಲೂ ಶ್ರೀರಾಮ ನಾಮಸ್ಮರಣೆ. ಇದು ಮೂರು ದಿನಗಳ ಕಾಲ ದಿನವಿಡೀ ಕಂಡುಬಂದ ದೃಶ್ಯಗಳು. ವೇದಮೂರ್ತಿ ಬ್ರಹ್ಮಶ್ರೀ ಸನ ನಾಗೇಂದ್ರ ನೇತೃತ್ವದಲ್ಲಿ ಶಾಸ್ತ್ರಬದ್ಧವಾಗಿ ಮೂರು ದಿನಗಳ ಕಾಲ ಆಲಯ ಪ್ರವೇಶ, ಜಲಾಧಿವಾಸ, ಕ್ಷೀರಾಧಿವಾಸ, ದೀಕ್ಷಾ ಹೋಮ, ಗಣಪತಿ ಹೋಮ, ಸರ್ವದೇವತಾ ಮಂತ್ರಹೋಮ, ರಾಮ ತಾರಕ ಹೋಮ, ನವಗ್ರಹ ಹಾಗೂ ಮೃತ್ಯುಂಜಯ ಹೋಮ ಸೇರಿದಂತೆ ಹೋಮ ಹವನಗಳು ನಡೆದವು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಈ ಸಮಯದಲ್ಲಿ ಆಗಮಿಸಿ ದೇವರ ಆಶೀರ್ವಾದ ಪಡೆದರು.
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಸೋಮವಾರ ಶ್ರೀರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ, ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆ, ಗೋಪೂಜೆ, ವಿಮಾನ ಗೋಪುರ ಕುಂಭಾಭಿಷೇಕ, ಗ್ರಾಮದ ಮಹಿಳೆಯರಿಂದ ಕಳಸದೊಂದಿಗೆ ಮೆರವಣಿಗೆ, ದೇವರಿಗೆ ಅಭಿಷೇಕ, ಕಲ್ಯಾಣೋತ್ಸವ, ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಮಯದಲ್ಲಿ ಗಂಗಾಧರ್ ರೆಡ್ಡಿ, ಶಿವಣ್ಣ, ನಾಗೇಂದ್ರ ರೆಡ್ಡಿ, ಮಂಜುನಾಥ್, ರಾಮಕೃಷ್ಣ ರೆಡ್ಡಿ, ನರಸಿಂಹರೆಡ್ಡಿ, ಅಶ್ವತ್ಥಪ್ಪ, ಸೊಣ್ಣಪ್ಪ ರೆಡ್ಡಿ, ಎಸ್ ಪಿ ರೆಡ್ಡಿ, ವೆಂಕಟೇಶ್, ನಂಜುಂಡಪ್ಪ, ಅಶ್ವತ್ಥ ರೆಡ್ಡಿ ಸೇರಿದಂತೆ idrahalli ಯ ಸಮಸ್ತ ಗ್ರಾಮಸ್ಥರು, ಅವರ ಬಂಧು ಬಳಗ, ಸ್ನೇಹಿತ ಭಕ್ತಾದಿಗಳು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.